ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Crazy in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮಾತಾಡೋದು ನಮ್ಮ ದಿನನಿತ್ಯದ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿದ, ಆದರೆ ಪರಿಸರಕ್ಕೆ ದೊಡ್ಡ ಸವಾಲಾಗಿರುವ ಒಂದು ವಸ್ತುವಿನ ಬಗ್ಗೆ. ಅದು ಪ್ಲಾಸ್ಟಿಕ್. ಹಾಗಾದರೆ ಪ್ಲಾಸ್ಟಿಕ್ಕನ್ನು ಯಾರು ಕಂಡುಹಿಡಿದ್ರು? ಪ್ಲಾಸ್ಟಿಕ್ ಅಂದರೆ ಏನು? ಪ್ಲಾಸ್ಟಿಕ್ ಬರುವುದಕ್ಕೂ ಮುಂಚೆ ಯಾವ ವಸ್ತುಗಳು ಬಳಕೆಯಲ್ಲಿದ್ವು? ಪ್ಲಾಸ್ಟಿಕ್ಕಿಂದ ಪರಿಸರಕ್ಕೆ ಏನು ಅಪಾಯ? ಹೀಗೆ ಎಲ್ಲ ವಿಷಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಹಾಗಾದರೆ ತಡ ಮಾಡೋದ್ಯಾಕೆ? ಬನ್ನಿ ವಿಡಿಯೋನ ಶುರು ಮಾಡೋಣ. ಪ್ಲಾಸ್ಟಿಕ್ ಅಂದರೆ ಮಾನವನು ರಾಸಾಯನಿಕ ಕ್ರಿಯೆಗಳ ಮೂಲಕ ತಯಾರಿಸಿದ, ಬಾಳಿಕೆ ಬರುವ ಮತ್ತು ಹಲವು ಆಕಾರಗಳಲ್ಲಿ ರೂಪಾಂತರಗೊಳ್ಳಬಲ್ಲ ಪಾಲಿಮರ್ ಆಧಾರಿತ ವಸ್ತು. ಇದು ಹಗುರ, ಬಲಿಷ್ಠ ಮತ್ತು ಅತಿ ಉಪಯುಕ್ತ. ಆದರೆ ಪ್ಲಾಸ್ಟಿಕ್ ಬರುವ ಮೊದಲು ಜನರು ಯಾವ ವಸ್ತುಗಳನ್ನು ಬಳಸ್ತಿದ್ರು ಗೊತ್ತಾ? ಆ ಕಾಲದಲ್ಲಿ ಕಾಗದವನ್ನ ಪ್ಯಾಕಿಂಗ್ ಮತ್ತು ಬರವಣಿಗೆಗೆ ಬಳಸ್ತಾ ಇದ್ರು. ಬಟ್ಟೆಯನ್ನ ಚೀಲಗಳು, ಉಡುಪು ಸಂಗ್ರಹಕ್ಕೆ ಬಳಸ್ತಾ ಇದ್ರು. ಮರ, ನಾರು, ಗಾಜು, ಲೋಹ ಇವುಗಳನ್ನ ಪಾತ್ರೆಗಳು, ಆಟಿಕೆಗಳು ದಿನನಿತ್ಯದ ಬಳಕೆಗೆ ಬಳಸ್ತಾ ಇದ್ರು. ಆಮೆ ಚಿಪ್ಪು, ದಂತ ಇವುಗಳನ್ನ ಐಷಾರಾಮಿ ವಸ್ತುಗಳನ್ನ ತಯಾರು ಮಾಡುವುದಕ್ಕೆ ಬಳಸ್ತಾ ಇದ್ರು. ರಾಜಮನೆತನದವರು ಆಮೆ ಚಿಪ್ಪು, ದಂತ ಮುಂತಾದ ವಸ್ತುಗಳನ್ನು ಹೆಚ್ಚು ಬಳಸ್ತಾ ಇದ್ರು. ಸಾಮಾನ್ಯ ಜನರು ಕಾಗದ, ಮರ, ನಾರುಗಳ ಮೇಲೆ ಅವಲಂಬಿತರಾಗಿದ್ದರು. ಹಳೆಯ ವಸ್ತುಗಳ ಲಾಭ ಮತ್ತು ದೋಷಗಳು. ಲಾಭಗಳು: ಪ್ರಕೃತಿ ಸ್ನೇಹಿ, ಬೇಗನೆ ಮಣ್ಣಿನಲ್ಲಿ ಕರಗಿ ಹೋಗುವುದು, ಮರುಬಳಕೆ ಸುಲಭ. ಆದರೆ ದೋಷಗಳು: ಹಗುರವಲ್ಲ, ನೀರಿಗೆ ತಡೆಯಿಲ್ಲ, ಸುಲಭವಾಗಿ ಮುರಿದು ಹೋಗುವುದು ಮತ್ತು ಎಲ್ಲರಿಗೂ ಲಭ್ಯವಲ್ಲ. ಪ್ಲಾಸ್ಟಿಕ್ ಆವಿಷ್ಕಾರ. 1862ರಲ್ಲಿ ಅಲೆಕ್ಸಾಂಡರ್ ಪಾರ್ಕ್ಸ್ ಎಂಬ ವಿಜ್ಞಾನಿ ಮೊದಲ ಪ್ಲಾಸ್ಟಿಕ್ ಪಾರ್ಕಿಸಿನ್ ಅನ್ನು ರಚಿಸಿದರು. ಇದರ ಉದ್ದೇಶ ಜನರಿಗೆ ಕಡಿಮೆ ವೆಚ್ಚದಲ್ಲಿ ಬಾಳಿಕೆ ಬರುವ ವಸ್ತುಗಳನ್ನು ನೀಡುವುದು, ದಂತ, ಆಮೆಚಿಪ್ಪು ಮುಂತಾದ ವಸ್ತುಗಳಿಗೆ ಪರ್ಯಾಯ ಸೃಷ್ಟಿಸುವುದು. 20ನೇ ಶತಮಾನಕ್ಕೆ ಬರುವಷ್ಟರಲ್ಲಿ ಪ್ಲಾಸ್ಟಿಕ್ ಅಡುಗೆ, ವೈದ್ಯಕೀಯ, ಪ್ಯಾಕಿಂಗ್, ಆಟಿಕೆ, ಎಲೆಕ್ಟ್ರಾನಿಕ್ಸ್ ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಪ್ರವೇಶಿಸಿತು. ಪ್ಲಾಸ್ಟಿಕ್ ಹೆಚ್ಚು ಬಳಸುವ ದೇಶಗಳು. ಇಂದು ಪ್ಲಾಸ್ಟಿಕ್ ಬಳಕೆ ಅತಿ ಹೆಚ್ಚು ಇರುವ ದೇಶಗಳು Bharat, China, Indonesia, Philippines, Vietnam, Thailand, America, Brazil, Pakistan, Turkey, Nigeria, Egypt. ಈ ದೇಶಗಳಲ್ಲಿ ಉತ್ಪಾದನೆ ಹೆಚ್ಚು, ಹಾಗೆ ತ್ಯಾಜ್ಯವೂ ಅತಿಯಾದ ಪ್ರಮಾಣದಲ್ಲಿ ಹೊರಬರುತ್ತೆ. ಇದು ಸಮುದ್ರ, ವಾಯು ಮತ್ತು ಮಣ್ಣಿಗೆ ದೊಡ್ಡ ಸಮಸ್ಯೆಯಾಗಿದೆ.
ಸ್ನ್ಯಾಕ್ಸ್ ಪ್ಯಾಕಿಂಗ್ಗೆ ಪ್ಲಾಸ್ಟಿಕ್ ಯಾಕೆ? ಬಿಸ್ಕೆಟ್, ಚಾಕೊಲೇಟ್, ಚಿಪ್ಸ್ ಇವು ಪ್ಲಾಸ್ಟಿಕ್ ಪ್ಯಾಕ್ನಲ್ಲಿ ಬರುತ್ತವೆ. ಯಾಕೆ ಅಂದರೆ ಗಾಳಿ, ತೇವಾಂಶದಿಂದ ರಕ್ಷಣೆ, ಶುದ್ಧತೆ ಕಾಪಾಡುವುದು, ಕಡಿಮೆ ವೆಚ್ಚ ಮತ್ತು ಹಗುರ, ಸುಲಭ ಸಾಗಾಟ. ಇದಕ್ಕಾಗಿಯೇ ಪ್ಲಾಸ್ಟಿಕ್ ಫುಡ್ ಇಂಡಸ್ಟ್ರಿಯಲ್ಲಿ ಫೇವರೆಟ್ ಆಯಿತು. ಪ್ಲಾಸ್ಟಿಕ್ ವಿರೋಧ ಮತ್ತು ನಿಷೇಧ. ಆದರೆ ಪ್ಲಾಸ್ಟಿಕ್ಗೆ ದೊಡ್ಡ ಸಮಸ್ಯೆಗಳೂ ಇವೆ. ಇದು ಮಣ್ಣಿನಲ್ಲಿ ವಿಲೀನವಾಗಲು 100ರಿಂದ 1000 ವರ್ಷ ಬೇಕು. ಮರುಬಳಕೆ ಪ್ರಮಾಣ ಕಡಿಮೆ, ವನ್ಯಜೀವಿ ಹಾಗೂ ಮಾನವರಿಗೆ ಹಾನಿ, ರಾಸಾಯನಿಕ ವಿಷಕಾರಿ ಪದಾರ್ಥಗಳು ಹೊರಬೀಳುವುದು. ಇದರಿಂದಲೇ ಅನೇಕ ದೇಶಗಳಲ್ಲಿ ಪ್ಲಾಸ್ಟಿಕ್ ಚೀಲ ನಿಷೇಧ ಆರಂಭವಾಯಿತು. ಪರ್ಯಾಯ ವಸ್ತುಗಳು. ಪ್ಲಾಸ್ಟಿಕ್ಗೆ ಬದಲಿಗೆ ನಾವು ಕಾಗದ, ಗಾಜು, ಲೋಹ, ಬಯೋಡಿಗ್ರೇಡೇಬಲ್ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸಬಹುದು. ಪ್ಲಾಸ್ಟಿಕ್ ನಮಗೆ ಜೀವನ ಸುಲಭ ಮಾಡಿದ್ರೂ ಇದು ಪ್ರಕೃತಿಗೆ ಅತಿ ದೊಡ್ಡ ಶತ್ರು. ಹಾಗಾಗಿ ಪ್ಲಾಸ್ಟಿಕ್ ಬಳಸುವುದರಲ್ಲಿ ವಿವೇಕ ಅಗತ್ಯ. Reduce, Reuse, Recycle ಈ ಮಂತ್ರವನ್ನು ನಾವು ಮರೆಯಬಾರದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸೋದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದ ಜೊತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.